ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ದಯಮಾಡಿ ಸ್ವಲ್ಪ ಜಾಗ ಬಿಡಿ ಸರ್ ಮುಂದೆ.
ಬಾ ಮಗ, ಬಾ ಫಸ್ಟ್.
ಸರ್, ಆಟೋಗೆ ಜಾಗ ಬಿಡಿ ಪ್ಲೀಸ್.
ಲಾಂಗ್ ಶರ್ಟ್ ತಗೊಂಡ್ ಬಾ.
ಸರ್, ಆಟೋಗೆ ಜಾಗ ಬಿಡಿ ಸರ್.
ನಿಧಾನ ಬನ್ನಿ, ನಿಧಾನ ಬರ್ರಿ ಅಣ್ಣ, ನಿಧಾನ ಬನ್ನಿ.
ಕೊಲೆ ಮಾಡಿದವರಿಗೆ ಸರ್, ಆಟೋ ಜಾಗ ಬಿಡಿ. ಕೊಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು.
ಎಲ್ಲ ನಮ್ಮ ಕ್ಯಾಮ್ರಾಮನ್ ಇನ್ನೊಬ್ಬ ಎಲ್ಲ ನಾವು.
ಕಠಿಣ ಶಿ- ಕಠಿಣ ಶಿಕ್ಷೆ ಆಗ್ಬೇಕು. ಸರ್ಕಲ್ನಲ್ಲಿ ಮಾನವ ಸರಪಳಿ, ಮಾನವ ಸರಪಳಿ, ಮಾನವ ಸರಪಳಿ, ಸರ್ಕಲ್ನಲ್ಲಿ ಮಾನವ ಸರಪಳಿಯ ಕಾರ್ಯಕ್ರಮವನ್ನ ಈಗ ಹಾಕೊಳ್ಳಲಾಗಿದೆ. ತಪ್ಪಿತಸ್ಥರಿಗೆ ಕೊಲೆಯಾದ, ಕೊಲೆ ಮಾಡಲಾದ ತನಿಖೆ, ಸಿಬಿಐ ತನಿಖೆ, ಸಿಬಿಐ ತನಿಖೆ, ಸಿಬಿಐ ತನಿಖೆ ನಮಗೆ ಬೇಕು, ನಮಗೆ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು. ಮೌನಾಚರಣೆ ಪ್ರ- ಸರಪಳಿ ಆಗ್ಲಿ. ಇಲ್ಲಿ ಪ್ರಾರಂಭ ಆದ್ಮೇಲೆ ಎಲ್ಲರೂ ಕೂಡ ಕೈ ಬಿಟ್ಟು ಎರಡು ನಿಮಿಷ ಮೌನಾಚರಣೆ.
ಹಿಂಗೆ ಹಿಂಗೆ ಮಾತಾಡ್ಕೊಂಡು
ಸರ್, ಬ್ಯಾನರ್ ಹಿಂದೆ ಇರೋರು ದಯವಿಟ್ಟು ಮಾನವ ಸರಪಳಿ ಬನ್ನಿ ಸರ್.
ದರ್ಶನ್ ಅವರ ವಿರುದ್ಧವಾಗಿ ಪ್ರತಿಭಟನೆಯ ಕಿಚ್ಚು ಜೋರಾಗ್ತಾ ಇದೆ.
ಬನ್ನಿ ಸರ್.
ಅದರ ಜೊತೆ ಜೊತೆಯಲ್ಲೇ
ನಮ್ಮ ಬಸವರಾಜ ಸರ್ಕಾರದ ಅವರು ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ.
ಬರ್ರಿ, ಮುಂದೆ ಬನ್ನಿ.
ಶ್ರೀ ರೇಣುಕಾಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಆ ಕಡೆ ಸಂತೆ ಹೊಂಡ ರೋಡಿಂದ ಹೋಗ್ರಿ, ಲೆಫ್ಟಿಂದ ಹೋಗ್ರಿ, ಲೆಫ್ಟಿಂದ ಹೋಗ್ರಿ. ಫ್ರೀ ಐತೆ ರೋಡ್, ರೋಡ್ ಫ್ರೀ ಐತೆ, ಲೆಫ್ಟಿಂದ ಹೋಗ್ರಿ.
ಶಾಂತಿ. ಎರಡು ನಿಮಿಷ ಮೌನಾಚರಣೆ. ಯಾರು ಮಾತಾಡ್ತಾರೆ?
ಬರ್ರಿ, ಲೆಫ್ಟಿಂದ ಹೋಗ್ರಿ. ಇರು ಇರು, ವೇಟ್ ಮಾಡ.